ನಮಸ್ಕಾರ ಕರ್ನಾಟಕ. ಇದೇ ತಿಂಗಳು ದಿನಾಂಕ ಐದರಂದು ರಾಯಚೂರು ಜಿಲ್ಲೆಯ ಮಾನವಿ ತಾಲೂಕಿನ ಖಾಸಗಿ ಶಾಲೆಯೊಂದರ ವಾಹನ ಸಾರಿಗೆ ಬಸ್ಸಿನೊಂದಿಗೆ ಮುಖಾಮುಖಿ ಡಿಕ್ಕಿಯಾಗಿ ಆಗಿರ್ತಕ್ಕಂಥ ಅನಾಹುತದ ಬಗ್ಗೆ ಬರೋಣ. ಏನಾಯಿತು? ಆ ಒಂದು ಆಕ್ಸಿಡೆಂಟ್ ಹೇಗಾಯಿತು? ಕಾರಣ ಏನು? ಅಲ್ಲಿ ಇರ್ತಕ್ಕಂಥ ಜನರ ಒಂದು ಹೇಳಿಕೆಗಳ ಪ್ರಕಾರ ಆ ಬಸ್ಸು ಮತ್ತು ಸ್ಕೂಲ್ ಬಸ್ಸು ಸಾಗ್ತಾ ಇರ್ತಕ್ಕಂಥ ಒಂದು ರಸ್ತೆಯಲ್ಲಿ ತಗ್ಗು ಗುಂಡೆ ತುಂಬಿರುವುದರಿಂದ ಮತ್ತು ಎರಡೂ ವಾಹನಗಳು ಅತಿಯಾದ ವೇಗದಲ್ಲಿ ಬರ್ತಾ ಇರುವಾಗ ಆ ಗುಂಡಿಗಳನ್ನು, ರಸ್ತೆಯಲ್ಲಿ ಇರ್ತಕ್ಕಂಥ ಗುಂಡಿಗಳನ್ನು ತಪ್ಪಿಸಲು ಹೋಗಿ ಈ ಒಂದು ದುರಂತ ನಡೆದಿದೆ. ಈ ದುರಂತ ನಡೆದಿರ್ತಕ್ಕಂಥ ಸ್ಕೂಲ್ ಬಸ್ಸಿನಲ್ಲಿ ಇರ್ತಕ್ಕಂಥ ಒಟ್ಟು ಮೂವತ್ತೆರಡು ಮಕ್ಕಳು, ಅದರಲ್ಲಿ ಎರಡು ಮಕ್ಕಳು ಮೃತಪಟ್ಟರೆ ಹದಿನೆಂಟು ಮಕ್ಕಳ ಪರಿಸ್ಥಿತಿ ಸೀರಿಯಸ್ ಆಗಿತ್ತು ಎಂದು ಕೇಳ್ಪಟ್ಟಿದ್ದೇವೆ. ಆ ನಂತರ ಇನ್ನೂ ಮೂರು ಮಕ್ಕಳು ತೀರಾ ಚಿಂತಾಜನಕ ಸ್ಥಿತಿಯಲ್ಲಿದ್ದರು ಎಂದು ಕೇಳಿದ್ದೇವೆ. ಈ ಒಂದು ಆಕ್ಸಿಡೆಂಟ್ ಆದ ಮೇಲೆ ಕರ್ನಾಟಕ ಸರ್ಕಾರದ ರಾಯಚೂರು ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಶರಣಪ್ರಕಾಶ್ ಪಾಟೀಲ್ರವರು ಆ ಒಂದು ಆಸ್ಪತ್ರೆಗೆ ಭೇಟಿ ಕೊಟ್ಟು, ಆ ಜಿಲ್ಲೆಗೆ ಭೇಟಿ ಕೊಟ್ಟು ಸಾಂತ್ವನ ಹೇಳಿ ಮೃತಪಟ್ಟವರ ಕುಟುಂಬಕ್ಕೆ ಐದು ಲಕ್ಷ, ಚಿಂತಾಜನಕ ಸ್ಥಿತಿಯಲ್ಲಿರ್ತಕ್ಕಂಥವ್ರಿಗೆ ಮೂರು ಲಕ್ಷ ಅಂತ ಇವರು ಡಿಕ್ಲೇರ್ ಮಾಡಿದ್ರು. ಕೊಟ್ಟು ಆಯಿತು ಅಂತ ತಿಳ್ಕೊಳ್ಳಿ. ಎಷ್ಟು ಲಕ್ಷ ಕೊಟ್ಟರೂ ಕಡಿದು ಹೋಗಿರ್ತಕ್ಕಂಥ ಆ ಮಕ್ಕಳ ಕಾಲು ಮರಳಿ ಬರ್ಬೋದೆ? ಇಡೀ ಜೀವನ್ ಪರ್ಯಂತ ಬಳಲಬೇಕಲ್ರಿ ಆ ಮಕ್ಕಳು, ಇಡೀ ಜೀವನ ಮುಗಿತಾರೆ. ಯಾತಕ್ಕೋಸ್ಕರ ಆಯ್ತಿದು? ವೇಗವಾಗಿರ್ತ ಅತಿ ವೇಗ ಇರಲಿ, ರಸ್ತೆಯಲ್ಲಿ ಗುಂಡಿ ಯಾಕಿತ್ತು? ಇವತ್ತು ಸರ್ಕಾರಕ್ಕೆ ಜನ ಛೀಮಾರಿ ಹಾಕ್ತಾ ಇದ್ದಾರೆ. ಯಾವುದೇ ಒಂದು ವೆಹಿಕಲ್ಗೆ ಟ್ಯಾಕ್ಸ್ ಕಟ್ಟದೇ ಇದ್ದರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತೆಗೆದುಕೊಂಡು ಆ ವೆಹಿಕಲ್ ಅನ್ನ ಸೀಸ್ ಮಾಡ್ತೀರಿ. ಅದೇ ತರ ನೀವು ರಸ್ತೆ ಮೇಂಟೈನ್ ಮಾಡ್ಬೇಕಲ್ವಾ? ನಾಚಿಕೆ ಆಗಲ್ವಾ ಈ ಸರ್ಕಾರಕ್ಕೆ? ಏನು ಮಾಡಿದ್ರು? ಇನ್ನೊಂದು ಘನವೆತ್ತ ಸಚಿವರು ಆ ರಸ್ತೆ ಗುಂಡಿಗಳ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ವರದಿ ಕೇಳಿದ್ರಂತೆ. ಏನ್ರಿ ಇದು? ನೀವು ಅಲ್ಲೇ ಇದ್ದೀರಿ, ಅದೇ ಜಿಲ್ಲೆ ಉಸ್ತುವಾರಿ ಸಚಿವರು, ಜಿಲ್ಲಾಧಿಕಾರಿಗಳು, ಆರ್ ಟಿ ಒ ಅಧಿಕಾರಿಗಳು, ಇಂಜಿನಿಯರ್ಗಳನ್ನು ಕರ್ಕೊಂಡು ಹೋಗಿ ಅಲ್ಲಿ ಏನಿದೆ ಅಂತಕ್ಕಂಥದ್ದು ಪರಿಶೀಲಿಸಿ ಆ ಸ್ಥಳದಲ್ಲೇ ಕ್ರಮ ಕೈಗೊಂಡಿದರೆ ಇದು ಗಂಡಸ್ತನದ ಕೆಲಸ. ಮಕ್ಕಳ ಪ್ರಾಣ ಹೋಗಿರುವುದು ಸಾಧಾರಣವಾದ ವಿಷಯ ಅಲ್ಲ. ಮುದ್ದು ಮಕ್ಕಳು ರೀ, ಶಾಲಾ ಮಕ್ಕಳು ಎಷ್ಟು ನಳಬೇಕ್ರಿ, ಕಾಲು ಕಡ್ಕೊಂಡು ಕೈ ಕಡ್ಕೊಂಡು ಚಿಂತಾಜನಕ ಪರಿಸ್ಥಿತಿ. ಆ ಪಾಲಕರ ಗತಿ ಏನು? ಅದರ ಬಗ್ಗೆ ನಿಮಗೆ ಅರಿವಿಲ್ಲವೇ? ಯಾವ ರೀತಿ ವಾಹನಗಳಿಗೆ ಕಠಿಣ ಕ್ರಮ ತೆಗೆದುಕೊಂಡು ನೀವು ಟ್ಯಾಕ್ಸ್ ವಸೂಲಿ ಮಾಡ್ತೀರಿ? ಸಣ್ಣದೊಂದು ತಪ್ಪು ಮಾಡಿದರೆ ಕೇಸ್ ಹಾಕ್ತೀರಿ. ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ.
ನೀವು ಇನ್ನೊಬ್ಬರ ಮೇಲೆ ಕಾನೂನು ಏನನ್ನ ಪ್ರಯೋಗ ಮಾಡ್ತೀರಿ, ಅದು ನಿಮ್ಮ ಮೇಲೆ ಪ್ರಯೋಗ ಆಗಬೇಕು. ಅಂದಾಗ ಮಾತ್ರ ಈ ರಾಜ್ಯ ಉದ್ಧಾರ ಆಗ್ತದೆ, ರಾಮರಾಜ್ಯ ಆಗ್ತದೆ. ನನಗಂತೂ ನಾಚಿಕೆ ಆಗ್ತದೆ ಈ ಸುದ್ದಿ ಹೇಳೋದಕ್ಕೆ. ಆ ಮಕ್ಕಳ ಸ್ಥಿತಿ, ಆ ಮೃತಪಟ್ಟಿರ್ತಕ್ಕಂಥ ಆ ಮಕ್ಕಳು ಏನೆಂದು ಜೀವ ಬಿಟ್ಟಿರ್ಬೇಕು, ನಾಚಿಕೆ ಆಗಲ್ವೇ ನಿಮಗೆ? ಏನು ಚಂದ ಕಾನೂನು ಹೇಳ್ತೀರಿ ರಸ್ತೆ ಮೇಲೆ ಬಂದ್ರೆ? ವೆಹಿಕಲ್ಗಳು ಸರ್ಚ್ ಮಾಡೋದಕ್ಕೆ, ಚೆಕ್ ಮಾಡೋದಕ್ಕೆ ಆರ್ ಟಿ ಒನವರು, ಸ್ವಲ್ಪ ವಂಕಡಂಕ ಹೋದರೆ ಕೇಸ್ ಮಾಡೋದಕ್ಕೆ ಪೊಲೀಸ್ನವರು, ಸ್ವಲ್ಪ ಕೆಲಸ ಮಾಡೋದಕ್ಕೆ ಪಿಡಬ್ಲ್ಯೂಡಿಯವರು ಗುಂಡೆಯಲ್ಲಿ ಬಿದ್ದು ಜನ ಸಾಯ್ಬೇಕು. ದಯವಿಟ್ಟು ಈ ಬಗ್ಗೆ ಅಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಾನ್ಯ ಶರಣ್ ಪ್ರಕಾಶ್ ಪಾಟೀಲ್ ಅವರೇ, ನೀವು ವಿದ್ಯಾವಂತರು, ಬುದ್ಧಿವಂತರು ಮತ್ತು ಒಳ್ಳೆಯ ಸಚಿವರು ಅಂತಕ್ಕಂಥ ಹೆಸರನ್ನ ಪಡೆದಿರ್ತಕ್ಕಂಥದ್ರಿ. ಆದರೆ ಇಂಥ ಘಟನೆ ಬಗ್ಗೆ ಸೀರಿಯಸ್ ಆಗಿ ತಗೊಳ್ಬೇಕ್ರಿ ನೀವು. ಆ ಯಾವ ರಸ್ತೆ ಇದೆ, ಯಾವ ಅಧಿಕಾರಿ ನಿರ್ಲಕ್ಷ್ಯ ಇದೆ, ಅವರ ಮೇಲೆ ಈಗಾದರೂ ಕೂಡ ಕಠಿಣ ಕ್ರಮ ಕೈಗೊಂಡಾಗ ಮಾತ್ರ ಆ ಮಕ್ಕಳಿಗೆ, ಆ ಮಕ್ಕಳ ಮೃತಪಟ್ಟ ಮಕ್ಕಳಿಗೆ ಆತ್ಮಕ್ಕೆ ಶಾಂತಿ ಸಿಗ್ತದೆ ಅಂತಕ್ಕಂಥ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ಇಂಥ ಘಟನೆಗಳು ಈ ರಾಜ್ಯದಲ್ಲಿ ಘಟಿಸಿದರೆ ನೀವು ಸರ್ಕಾರದಲ್ಲಿ ಉಳಿಯಲು ಕೂಡ ಸಶಕ್ತರಲ್ಲ ಅಂತಕ್ಕಂಥ ಮಾತನ್ನು ನಾನು ಖೇದವಾಗಿ ನುಡಿಯಬೇಕಾಗುತ್ತದೆ. ಇನ್ನಾದರೂ ಈ ಬಗ್ಗೆ ಗಮನ ಹರಿಸಿ ಒಳ್ಳೆಯ ಕೆಲಸ ಮಾಡಲು ಮನವಿ ಮಾಡಿಕೊಳ್ಳುತ್ತೇನೆ.